ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಜನತಾದಳಗೆ, ಜನತಾದಳಗೆ.
ಏನವ್ರೆ
ಸಂಪಂಗಣ್ಣವ್ರಿಗೆ, ವೈ ಸಂಪಂಗಣ್ಣವ್ರಿಗೆ, ಮಲ್ಲೇಶ್ ಬಾಬು ಅವ್ರಿಗೆ, ಮಲ್ಲೇಶ್ ಬಾಬು ಅವ್ರಿಗೆ.
రెండో నంబర్ కుసుమొక్కేల ఉండేది సరే కుసుమొక్క ఉండేది దయచేసి కుసుమొక్కేల.
ಜೆಡಿಎಸ್ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ.
ಅಕ್ಕ ಬನ್ನಿ ಅಕ್ಕ.
ಇಲ್ಲ
ಬಿಜೆಪಿ ಪರಂಗ ಜೆಡಿಎಸ್ ನಿಲ್ಸಿಂದೆ ಕುಸುಮೋಪು. ಈ ಸರ್ತಿ ಕುಸುಮೋಪ್ಗೆ ಓಟೆ ಎಲ್ಲ ಸೀರಿಯಲ್ ನಂಬರ್ 2.
ಕನ್ನಡ
ಈಗ ಮುಂಚೆಯಿಂದ ನೀವು ಭಾರತೀಯ ಜನತಾ ಪಾರ್ಟಿ ವೋಟ್ ಹಾಕ್ತಾ ಇದ್ರಿ. ಈ ವರ್ಷ ನಾವು ಬಿಜೆಪಿ ಮತ್ತು ಜೆಡಿಎಸ್ ಒಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಮೈತ್ರಿ ಮಾಡ್ಕೊಂಡು ಮಲ್ಲೇಶ್ ಬಾಬು ಜೆಡಿಎಸ್ ಕ್ಯಾಂಡಿಡೇಟ್ ಬಂದಿದ್ದಾರೆ.
ಮೈ
ತೆನೆ ಎತ್ತ ಮಹಿಳೆಗೆ ವೋಟ್ ಹಾಕ್ತಾರೆ.
ಎರಡನೇ ನಂಬರು ಬಿಜೆಪಿ ಮೊದಲು వేసుకుంటారు మీరు. ఇప్పుడు ఏమంటే మేము ಬಿಜೆಪಿ ಜೆಡಿಎಸ್ ಎರಡು ಒಂದಾಗಿದೆ. ಅದರಿಂದ ಎರಡನೇ ನಂಬರು ಮಲ್ಲೇಶ್ ಬಾಬುದು. ನೀವು ಜೆಡಿಎಸ್ಗೆ ಓಟ್ ಹಾಕಿ ಮಲ್ಲೇಶ್ ಬಾಬುವನ್ನ ಜಯಶೀಲನ ಮಾಡಿಸ್ಬೇಕು.
కుసుమొప్ప గుర్తు కుసుమొప్ప తెనేవతే మహిళ రెండో ನಂಬర్.
ತೆನೆ ಎತ್ತ ಮಹಿಳೆ రెండో ನಂಬರು
మొదలు పువ్వు ఉంటా ఉండు కదా, ఇప్పుడు పువ్వు ఉండేది కుసుమొప్పు ఉంటుంది, నిలుచుకుంటుంది.
ಹೂ ಉಂಡೆಲ್ಲ ಖಾಲಿ ಕುಸುಮ ఉంటుంది.
రెండో నంబర్.
ఈ ఓటు వేస్తే మోదీకి పోతుంది ఓటు. మోదీ.
ಬಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ದೇವೇಗೌಡರಿಗೆ, ನರೇಂದ್ರ ಮೋದಿಗೆ, ಮಲ್ಲೇಶ್ ಬಾಬು ಅವರಿಗೆ.
ಓಯ್ ಸಂಪಂಗಿ ಅವ್ರಿಗೆ, ಓಯ್ ಸಂಪಂಗಣ್ಣ ಅವ್ರಿಗೆ, ಓಯ್ ಸಂಪಂಗಣ್ಣ ಅವ್ರಿಗೆ.
ನಾವು ಇಂದು ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಈ ಮಲ್ಲೇಶ್ ಬಾಬು ಅವರ ನಮ್ಮ ಅಭ್ಯರ್ಥಿಯಾದ ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಮತಯಾಚನೆ ಮಾಡಲು ಎಲ್ಲ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಹಾಗೂ ಗ್ರಾಮಸ್ಥರು ಎಲ್ಲ ಅಧ್ಯಕ್ಷರು ಎಲ್ಲರೂ ಬಂದಿದ್ದೀವಿ.
ಅಧ್ಯಕ್ಷರು, ಉಪಾಧ್ಯಕ್ಷರು.
ಎಲ್ಲ ಬಂದು ಗ್ರಾಮ ಗ್ರಾಮಕ್ಕೆ ಹೋಗಿ ಮಲ್ಲೇಶ್ ಬಾಬು ಅವರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಒಳ್ಳೆಯ ಸ್ಪಂದನೆ ಬರ್ತಾ ಇದೆ ಮತಯಾಚನೆಯಲ್ಲಿ. ನಮಗೆ 100% ನಮ್ಮಲ್ಲಿ ಕಮ್ಮಸಂದ್ರ ಪಂಚಾಯಿತಿಯಲ್ಲಿ ನಮಗೆ ಒಂದು 90% ಈಗಲೇ ರಿಸಲ್ಟ್ ಬಂದಂಗೆ ಗೊತ್ತಾಗುತ್ತೆ. ಆದರೆ ನಮ್ಮ ಮೋದಿಯವರ ಸಾಧನೆಗಳು ಹಾಗೂ ಮೋದಿಯವರು ಮಾಡಿರುವಂತಹ ಎಲ್ಲ ಕಾರ್ಯಗಳನ್ನು ಮೆಚ್ಚಿ ನಮ್ಮ ದೇವೇಗೌಡರು ಸಹ ಅವರಿಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ. ಅದರಿಂದ ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ಮಲ್ಲೇಶ್ ಬಾಬುಗೆ ಇನ್ನ ಎಲ್ಲ ಹೆಚ್ಚಿನ ಮತ ಅಂತರದಲ್ಲಿ, ಮೊದಲು ಎಸ್ ಮುನ್ಸ್ವಾಮಿ ಅವರಿಗೆ ಎಷ್ಟು ಮತಗಳ ಅಂತರದಿಂದ ನಾವು ಗೆಲ್ಲಿಸಿದೀವೋ ಅದಕ್ಕಿಂತ ಹೆಚ್ಚಿನ ಮತಗಳನ್ನು ನೀಡಿ ಗೆಲ್ಲಿಸ್ಬೇಕಂತ ನಾನು ಎಲ್ಲ ಮತದಾರರಲ್ಲಿ ಕೂಡ ವಿನಂತಿಸ್ಕೊಳ್ತೇನೆ. ಏನಂದ್ರೆ ನಾವು ಈಗ ಮಲ್ಲೇಶ್ ಬಾಬುಗೆ ನಾವು ಗೆಲ್ಲಿಸಿ ನಮ್ಮ ಕೋಲಾರ ಕ್ಷೇತ್ರದಿಂದ ಡೆಲ್ಲಿ ಕಳಿಸಿದ್ರೆ ಅಲ್ಲಿ ನಮಗೆ ಮೋದಿ ಅವರಿಗೆ ನಮ್ಮ ಕೈ ಇನ್ನೊಂದು ಸ್ವಲ್ಪ ಬಲಪಡಿಸಿದಂಗೆ ಸಹ ಇರುತ್ತದೆ ಅಂತ ನನ್ನ ಭಾವನೆ ಆಗಿರುತ್ತದೆ. ದಯಮಾಡಿಸಿ ತಾವೆಲ್ಲ ಮತದಾರರು ಹಾಗೂ ಎಲ್ಲ ಗ್ರಾಮಸ್ಥರು ಎಲ್ಲರೂ ಸೇರಿ ತಪ್ಪದೇ ಮಲ್ಲೇಶ್ ಬಾಬು ಅವರಿಗೆ ಮತ ನೀಡಬೇಕಾಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದ ನಾವು ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿರೋದು. ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಎಲ್ಲ 12 ವಿಲೇಜ್ಗೂ ಹೋಗ್ಬಿಟ್ಟಿದ್ದು. ಲಾಸ್ಟು ನಮ್ಮ ಕಮ್ಮಸಂದ್ರ ಮತ್ತು ಲಾಸ್ಟು ಇನ್ನು ಸೀನ್ಮಂಡಲ್ಲಿ ಕ್ಯಾನ್ವಾಸ್ ಮಾಡ್ತಾ ಇದ್ದೀರಿ. ಬೆಳಗ್ಗೆಯಿಂದ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಎಲ್ಲ BJP ಮುಖಂಡರು ಮತ್ತು JDS ಮುಖಂಡರು ಎಲ್ಲರೂ ಒಟ್ಟುಗೂಡಿ ಇವತ್ತು ಬೆಳಗ್ಗೆ 8 ಗಂಟೆಗೆ ಚಾಲನೆ ಕೊಟ್ಟಿದ್ದು. ವೇಣುಗೋಪಾಲ ಸ್ವಾಮಿ ಗುಡಿಯಲ್ಲಿ ಪೂಜೆ ಮಾಡಿಕೊಂಡು ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡಿಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ದೀರಿ. ಇವಾಗ ಇನ್ನು ಸೀನ್ಮಂಡಲ್ಲಿ ಲಾಸ್ಟ್ ಒಂದು ವಿಲೇಜ್ ಒಂದಿದೆ. ನಾವು ನಮ್ಮ ಮುನ್ಸಾಮಣ್ಣವ್ರು ಮಾಡಿರೋಂಥ ಈ 5 ವರ್ಷದಲ್ಲಿ MP ಅಂದರೆ ಯಾರಿಗೂ ಗೊತ್ತಿಲ್ಲ. MP ಅಂದರೆ ನೋಡೋಕ್ಕಾಗ್ತಾ ಇಲ್ಲ ನಮ್ಮಿಂದ. ಗಲ್ಲಿ ಗಲ್ಲಿಗೂ ಬರ್ತಾಯಿದ್ರು ನಮ್ಮ ಎಸ್ ಮುನ್ಸಾಮಣ್ಣ. MP ಅಂದರೆ ಏನು? ಯಾಕಂದರೆ ನಮ್ಮ ಕೈಗೆ ಸಿಗ್ತಾ ಇದ್ದು MLA ಒಬ್ಬರೇ. ಆದರೆ MP ಅವರು ಪ್ರತಿಯೊಂದು ಕ್ಷೇತ್ರದಲ್ಲಿ ನೀವೇ ನೋಡಿರ್ತೀರ, ನೀವೇ ಮೀಡಿಯಾದಲ್ಲಿ ನೋಡಿರ್ತೀರ, ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಅವರು ನಮ್ಗೆ ಬಂದು ಪ್ರತಿಯೊಂದು ನಮ್ಮ ಕಷ್ಟ ಸುಖಗಳಿಗೆ ಭಾಗಿಯಾಗ್ತಾ ಇದ್ರು ನಮ್ಮ ಮುನ್ಸಾಮಣ್ಣ. ಆ ಮುನ್ಸಾಮಣ್ಣವ್ರಿಗೆ ಟಿಕೆಟು ನಮ್ಮ NDA ಮೈತ್ರಿದಲ್ಲಿ JDSಗೆ 3 ಬಿಟ್ಕೊಟ್ರು, ಮಂಡ್ಯ, ಹಾಸನ ಮತ್ತು ಕೋಲಾರ ಬಿಟ್ಕೊಟ್ರು. ಕ್ಯಾಂಡಿಡೇಟ್ಗಾದರೂ ಅತಿ ಹೆಚ್ಚು ಉತ್ಸಾಹದಲ್ಲಿ ನಮ್ಮ ಎಸ್ ಮುನ್ಸಾಮಣ್ಣವರು ಇಡೀ ಕೋಲಾರ ಡಿಸ್ಟಿಕ್ಕಲ್ಲಿ ಓಡಾಡ್ತಾ ಇದೆ, ನಾವು ನೋಡ್ತಾ ಇದ್ದೀವಿ. ಕ್ಯಾಂಡಿಡೇಟ್ಗಾದ್ರೆ ಹೆಚ್ಚು ಉತ್ಸಾಹ ನಮ್ಮ ಎಸ್ ಮುನ್ಸಮ್ಮಣ್ಣವರು ನಾವು ನೋಡ್ತಾ ಇದ್ದೀವಿ. ಅವರಿಗೆ ಟಿಕೆಟ್ ನಮ್ಗೆ ಬಂದಿಲ್ಲ ಅನ್ನೋ ಇದೇ ಇಲ್ಲ ಅವರಿಗೆ. ಅವರೇ ಕ್ಯಾಂಡಿಡೇಟ್ ಆಗಿ ನಮ್ಮ ಟೋಟಲ್ ಡಿಸ್ಟಿಕ್ ಎಲ್ಲ ಹೋರಾಡ್ತಾ ಇದೆ. ಅದರಲ್ಲಿ ಹೋದ್ ಸಾರಿ ನಮ್ಗೆ 2 ಲಕ್ಷ ಚಿಲ್ಲರೆ ಮೆಜಾರಿಟಿಯಲ್ಲಿ ನಮ್ಮ ಎಸ್ ಮುನ್ಸಮ್ಮನವ್ರು ಗೆದ್ದರು. ಈ ಸಾರಿನೂ ಅಷ್ಟೇ 2 ಲಕ್ಷ ಅಲ್ಲ 3 ಲಕ್ಷ ಲೀಡರ್ ಗೆಲ್ಲುವಂತ ಸಂಭವ ಇದೆ. ಯಾಕೆಂದ್ರೆ ಶ್ರೀನಿವಾಸಪುರ JDS ಇದೆ, ಮುಲ್ಬಾಗಲ್ JDS ಇದೆ, ಮತ್ತೆ ಶಿಡ್ಲಘಟ್ಟ JDS ಇದೆ, ಮತ್ತೆ ನಮ್ಮ ಸೆಕೆಂಡ್ ಪ್ಲೇಸ್ ಆಗಿರೋದು ನಮ್ಮ ಚಿಂತಾಮಣಿ ಇರ್ಬೋದು, ನಮ್ಮ ಕೋಲಾರ ಇರ್ಬೋದು, ಮತ್ತೆ ನಮ್ಮ ಬಂಗಾರಪೇಟೆ ಇರ್ಬೋದು, ಅದು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ. ಇನ್ನ ಮಾಲೂರು ಇರ್ಬೋದು, ನಮ್ಮ KGF ಇರ್ಬೋದು. ಮಾಲೂರಲ್ಲಿ ಇರ್ಬೋದು ಮಂಜುನಾಥ್ ಗೌಡ ಇವಾಗ ನಮ್ಮ BJPಯಲ್ಲಿ ಇದ್ದಾರೆ. ಉಡಿ ವಿಜಯಕುಮಾರ್ ನಮಗೆ ಆಲ್ರೆಡಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ KGF ಅಲ್ಲೂ ಅಷ್ಟೇ ಎಲ್ಲರೂ ಮೂರು ಭಾಗಗಳಾಗಿದ್ದಿರ್ನ ಇವಾಗೆಲ್ಲ ಒಂದು ಭಾಗದಲ್ಲಿ ಪ್ರತಿಯೊಬ್ಬರು ನಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ನಮಗೆ KGF ಅಲ್ಲಿ ಅತಿ ಹೆಚ್ಚು ಮತ ಬರೋದ್ರಲ್ಲಿ, ಲೀಡ್ ಬರೋದ್ರಲ್ಲಿ ಯಾವ್ದು ಅನುಮಾನ ಇಲ್ಲ. ಯಾಕೆಂದ್ರೆ ಇವತ್ತು ದೇಶಕ್ಕೆ ಮೋದಿ ಬೇಕು. ಆ ದೇಶಕ್ಕೆ ಮೋದಿ ಬೇಕು ಅಂದಾಗ ಇಲ್ಲಿ ನಮ್ಮ ಕೋಲಾರಕ್ಕೆ ಮಲ್ಲೇಶನ ಗೆಲ್ಲಲೇಬೇಕು. ಆದ್ರಿಂದ ಪ್ರತಿಯೊಬ್ಬರು ತುಂಬಾ ಉತ್ಸಾಹವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನಂದ್ರೆ ನಮ್ಗೆ ಒಂದೇ ಒಂದು ಈ ಒಂದು ಸಿಂಬಲ್ ಅನ್ನ ನಾವು ಅವ್ರ ಮನವರಿಕೆ ಮಾಡ್ಕೊಳ್ಳೋದ್ರಲ್ಲಿ ನಮ್ಗಿದ್ದಾರೆ. ನಮ್ಮ ಮುಖಂಡರು ಅಷ್ಟೇ ಬಾಯಿ ತುಪ್ಪಿ ಅಪ್ಪ ಕಮಲಕ್ಕ ಹಾಕಿ ಅಂತಾರೆ. ಅದರಿಂದ ನಾವು ಪ್ರತಿಯೊಂದು ಅಷ್ಟೇ ಪಾಂಪ್ಲೆಟ್ ಪ್ರತಿಯೊಂದು ಮನೆಗೂ ಕೊಟ್ಟು ಇದು ತೆನೆ ಹೊತ್ತಿನ ಮಹಿಳೆಗೆ ನೀವು ಹಾಕ್ಬೇಕು 2ನೇ ನಂಬರ್ ಅಂತ ನಾವು ಪ್ರತಿಯೊಬ್ಬರಿಗೂ ಒತ್ತಿ ಒತ್ತಿ ಹೇಳ್ತಾ ಇದ್ದೀರಿ. ನಮ್ಮ ಅಧ್ಯಕ್ಷರು ಒಂದು ನೇತೃತ್ವದಲ್ಲಿ, ನಮ್ಮ ಹಿರಿಯ ಮುಖಂಡರಾದ ಆಂಜನೇಯರ ನೇತೃತ್ವದಲ್ಲಿ ನಾವು ಪ್ರತಿಯೊಬ್ಬ ಉಪಾಧ್ಯಕ್ಷರು ಇರ್ಬೋದು, ನಮ್ಮ ಸದಸ್ಯರು ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಪ್ರತಿಯೊಬ್ಬರು ನಮ್ಮ ಗ್ರಾಮಾಂತರ ಪ್ರತಿಯೊಬ್ಬ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿ SC Morcha ಅವರು ಇರ್ಬೋದು, ಮತ್ತೆ OBC ಅವರು ಪ್ರತಿಯೊಬ್ಬ ಇದರ ನೇತೃತ್ವದಲ್ಲಿ ಇವತ್ತು ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಾವು ಕ್ಯಾನ್ವಾಸ್ ಅನ್ನು ಹಮ್ಮಿಕೊಂಡಿದ್ದೀರಿ. ತುಂಬಾ.
ಎಲ್ಲರಿಗೂ ನಮಸ್ಕಾರ. ಈ ಪಂಚಾಯಿತಿಯ ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳೇ ಮತ್ತು ಕಮ್ಮಸಂದ್ರ ಗ್ರಾಮದ ಹಿರಿಯರೇ ಮತ್ತು ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಏನಿವತ್ತು ಕಮ್ಮಸಂದ್ರ ಗ್ರಾಮ ಪಂಚಾಯತಿನಲ್ಲಿ ಮನೆ ಮನೆಗೆ ಹೋಗಿ ನಾವು ಮತ ಯಾಚಿಸ್ತಾ ಇದ್ದೀವಿ. ಏನು NDA ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವರಿಗೆ ಒಳ್ಳೆಯ ಸ್ಪಂದನೆ ಇದೆ. ಖಂಡಿತ ನಮ್ಮ ಕ್ಷೇತ್ರದಲ್ಲಿ, ನಮ್ಮ KGF ಕ್ಷೇತ್ರದಲ್ಲಿ ನಾವು ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟು, ಮೋದಿಯವರ ಸಾಧನೆ ಮತ್ತು ಕಾಂಗ್ರೆಸ್ನ ದುರಾಡಳಿತ ಇದನ್ನೆಲ್ಲ ಜನ ಈವಾಗಲೇ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಮೊನ್ನೆ ನಡೆದಂಥ ಏನು ಹುಬ್ಳಿನಲ್ಲಿ ಏನು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳನ್ನ ಒಂದು ಕೊಲೆಯನ್ನು ಪ್ರತಿಯೊಂದು ಹಳ್ಳಿನಲ್ಲಿ ಮನೆಯಲ್ಲಿ ಮಾತಾಡುವ ಮಾತಾಗಿದೆ. ಒಂದು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳಿಗೆ ರಕ್ಷಣೆ ಇಲ್ಲ ಅಂದರೆ ನಮ್ಮಂಥ ಸಾಮಾನ್ಯ ಮಕ್ಕಳಿಗೆ ರಕ್ಷಣೆ ಕೊಡ್ತಾರಾ ಈ ಕಾಂಗ್ರೆಸ್ನವರು ಅಂತ ಏನು ಹಳ್ಳಿ ಹೆಣ್ಣು ಮಕ್ಕಳು ಮಾತಾಡೋ ಪರಿಸ್ಥಿತಿಗೆ ಬಂದಿದೆ ಇವತ್ತು. ಅದೊಂದೇ ಅಲ್ಲ, ಏನು ಅವರು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಯಾರಿಗೂ ಅದು ಬಂದಿಲ್ಲ. ಸುಳ್ಳು ಒಂದು ಗ್ಯಾರಂಟಿಗಳನ್ನ ಕೊಟ್ಟು ಜನಗಳನ್ನ ಯಾಮಾರಿಸಿದ್ದಾರೆ. ಇವತ್ತು ಜನ ತಿಳ್ಕೊಂಡಿದ್ದಾರೆ ನಾವು ಯಾಕೆ ಕಾಂಗ್ರೆಸ್ ಕೋಟ್ ಹಾಕಿದ್ದೀವಿ, ಇನ್ನು ಮುಂದಿನ ದಿನದಲ್ಲಿ ನಾವು ಎಂದಿಗೂ ಕಾಂಗ್ರೆಸ್ ಕೋಟ್ ಆಗಲ್ಲ, ಭಾರತೀಯ ಜನತಾ ಪಾರ್ಟಿನ ನಾವು ಗೆಲ್ಲಿಸ್ತೀವಿ, NDA ಕ್ಯಾಂಡಿಡೇಟ್ನ ಯಾರೇ ನಿಲ್ಲಿ ನಾವು ಗೆಲ್ಲಿಸ್ತೀವಿ ಅಂತ ಒಂದು ಶಬ್ದ ಮಾಡ್ತಾ ಇದ್ದಾರೆ. ಖಂಡಿತ ಈ ಒಂದು ಏನು ಲೋಕಸಭಾ ಎಲೆಕ್ಷನ್ನಲ್ಲಿ NDA candidate ಮತ್ತು ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಸೀಟ್ಗಳನ್ನು NDA government ಗೆಲ್ಲುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. KGF ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿ, SC Morcha ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಲೋಕಸಭಾ ಚುನಾವಣೆ 26ನೇ ತಾರೀಕಿಗೆ ಇರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ NDA ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು ಅವರು ತೆನೆಯತ್ತ ಮಹಿಳೆ ಗುರುತಿಗೆ ಮತಯಾಚನೆ ಮಾಡ್ತಾ ಇದ್ದೀವಿ ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯತಿ ಗ್ರಾಮಾಂತರಗಳಲ್ಲಿ. ಏನಿವತ್ತು ನಮ್ಮ ವೈ ಸಂಪಂಗಿಯವರು ಈ ವಿಧಾನಸಭಾ ಕ್ಷೇತ್ರದ ಮಾಜಿ MLA ಆಗಿದ್ದು, ಅವರು ಪ್ರತಿ ಗಲ್ಲಿ ಗಲ್ಲಿಗೂ ಗ್ರಾಮಾಂತರ ಭಾಗದಲ್ಲಾಗಿರ್ಬೋದು, ನಗರ ಭಾಗದಲ್ಲಾಗಿರ್ಬೋದು, ಗಲ್ಲಿ ಗಲ್ಲಿ ಮನೆ ಮನೆಗೆ ಹೋಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ ಮನವರಿಕೆ ಮಾಡ್ತಾ ಇದ್ದಾರೆ. ನಾವು BJP ಅವರು ಹೌದು, ಇವತ್ತು NDA ಅಭ್ಯರ್ಥಿಯಾಗಿ ತೆನೆವತ್ತ ಮಹಿಳೆಗೆ ನಮ್ಮ JDS ಕ್ಯಾಂಡಿಡೇಟ್ಗೆ ಓಟ್ ಹಾಕ್ಬೇಕಂತ ಹೇಳ್ಬಿಟ್ಟು ಮನೆ ಮನೆಗೆ ಹೋಗಿ ಅವೇರ್ನೆಸ್ ಮಾಡಿ ಇವತ್ತು ನಮ್ಮ ಕಡೆಯಿಂದ ನಮ್ಮ ಕೋಲಾರ ಲೋಕಸಭೆಯಲ್ಲಿ ಒಂದು JDS ಅಭ್ಯರ್ಥಿಯನ್ನು ಗೆಲ್ಲಿಸ್ಬಿಟ್ಟು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿ ನಮ್ಮ ನರೇಂದ್ರ ಮೋದಿ ಅವ್ರಿಗೆ ಒಂದು ಓಟ್ ಹಾಕ್ಲಿಕ್ಕೆ ನಾವು ಕಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಮನೆ ಮನೆಗೂ ಹೋಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಗ್ರಾಮಾಂತರ ಭಾಗದಲ್ಲಾಗಿರ್ಬೋದು, ನಗರ ಭಾಗದಲ್ಲಾಗಿರ್ಬೋದು, ಅವ್ರ ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ.
ಮತ್ತೆ JDS ಮೈತ್ರಿ ಅಭ್ಯರ್ಥಿ ಇವ್ರು ಓಟ್ ಹಾಕಿದ್ರೆ ಬಿಜೆಪಿ ಹಾಕ್ದಂಗೆ ಮೋದಿ ಓಟ್ ಹಾಕ್ತಾರೆ. ಸೀರಿಯಲ್ ನಂಬರ್ 2 ಚಿನ್ನ ಇದೆ. ಇವರು ಓಟ್ ಹಾಕ್ತಾರೆ.
BJP JDS ಮೈತ್ರಿ ಮಲ್ಲೇಶ್ ಬಾಬು ಅವರಿಗೆ రెండో ನಂಬರು
BJP support,
BJP support ఉంది. ఈసారి సింబల్
ಮೋದಿ ಬರಬೇಕು, ಮೋದಿ ಬರಬೇಕು. BJP JDS same candidate ಅಂದರೆ BJP JDS candidate BJP support ಇವ್ರಿಗೆ vote serial number 2 Mallesh Babu symbol vote போடுங்க. ஒரு ஓட் போட்டால் மோடிக்கு ஓட் போடுங்க.
ఈ సాల BJP JDS మైత్రి JDS candidate Mallesh Babu sir BJP symbol ఉందిలా, ఈ సింబల్ ఉంటుంది ఉండేది. దయచేసి మల్లేష్ బాబుకి రెండో నెంబర్కి ఓటు వేయండి. దీనికి వేస్తే నరేంద్ర మోదీకి ఓటు వేసింది.
இந்த ஓட்டு வந்து ரெண்டாம் நம்பருக்கு BJP உடைய ಮಾತೆ JDS ದಯచేసి ಮೋದಿ ಮಾತೆ கண்டிப்பா ஓட் பண்ணுங்க.
JDS మైత్రి ఉండేదానిక JDS వాళ్ళకి మల్లేష్ బాబు వాళ్ళకి సీట్ ఇచ్చున్నాము. దయచేసి నాకు తెలుసా, దయచేసి రెండో నంబర్కి ఓటు వేయండి.
BJP alliance.
Thanks. దయచేసి రెండో.
ಮೋದಿಯವರ ಗ್ಯಾರಂಟಿ 30ನೇ ಇದೆ ಲಿಸ್ಟಲ್ಲಿ. ಇದು ಇವಾಗ ತನಕ ಅವ್ರು ಮಾಡ್ತಾ ಇರೋ ಕೆಲಸ, ಅವ್ರು ಕೊಟ್ಟಿರೋ ಸ್ಕೀಮ್ಗಳು. ಅವ್ರದ್ದು ಬರೀ 5 ಗ್ಯಾರಂಟಿ. ನಮ್ಮ ಮೋದಿಯವರು ಕೊಟ್ಟಿರೋ ಸುಮಾರು ಸ್ಕೀಮ್, ನೂರಾರು ಸ್ಕೀಮ್ಗಳು ಕೊಟ್ಟಿದ್ದಾರೆ, ಇನ್ನು ಮುಂದೆನೇ ಕೊಡ್ತಾರೆ. ಗ್ಯಾರಂಟಿ ಅನ್ನೋ ಹೆಸರಲ್ಲಿ ಏನು SC ST ಅವ್ರಿಗೆ ಸೇರ್ಬೇಕಾದ್ರೆ ಸುಮಾರು 13,000 ಕೋಟಿಯನ್ನ ಅವರು ಅದನ್ನ ಸ್ಕೀಮನ್ನು ಕ್ಯಾನ್ಸಲ್ ಮಾಡಿ ಆ ಗ್ಯಾರಂಟಿ ಯೂಸ್ ಮಾಡಿದ್ದಾರೆ. ಈ ಸ್ಟೇಟ್ SC ಎಲ್ಲ ಅನ್ಯಾಯ ಆಗಿದೆ. ಗ್ಯಾರಂಟಿ ಹೆಸರಲ್ಲಿ ಒಂದ್ ಕಡೆ ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾರೆ, ಬೇರೆ ಕಡೆ ಎಲ್ಲಾ ರೀತಿಯಾದ ಸೌಲಭ್ಯದ ಮೇಲೆ ರೇಟ್ ಹೈಕ್ ಆಗಿದೆ. ಕರೆಂಟ್ ಬಿಲ್ಲಿಂದ ಹಿಡಿದು ಎಲ್ಲಾನು ರೇಟ್ ಹೈಕ್ ಆಗಿದೆ. 2,000 ಕೊಡ್ತಾರೆ, 4,000 ಕಿತ್ಕೊಳ್ತಾರೆ. ಅದೇ ಅವ್ರು ಕೊಡ್ತಾರೆ ಗ್ಯಾರಂಟಿ. ನಮ್ಮದೇ ಒಂದೇ ಗ್ಯಾರಂಟಿ, ಮೋದಿ ಗ್ಯಾರಂಟಿ. ಮೋದಿ ಅವ್ರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಾ ಇದ್ದೀವಿ. ನಾವು 100% ಗೆಲ್ಲೇ ಗೆಲ್ತೀವಿ. ನಮ್ಮ ಮೈತ್ರಿ ಅಭ್ಯರ್ಥಿ ಆಗಿರೋ ಮಲ್ಲೇಶ್ ಬಾಬುಗೆ ತುಂಬಾ ಚೆನ್ನಾಗಿದೆ. ಎಲ್ಲ ಕಡೆ ಹೋದ ಕಡೆ ಎಲ್ಲ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಹೋದ ತಕ್ಷಣ ತಮ್ಗೆ ಗೊತ್ತಿದೆ ಯಾವುದು JDS candidate, BJP candidate ಅಂತ ತುಂಬಾ ಜನಕ್ಕೆ ಈಗಾಗಲೇ ಅರಿವಿದೆ. ಅವರೆಲ್ಲರೂ ಓಟ್ ಹಾಕ್ತೀವಿ. ಈ ಸತಿ ಮೋದಿಗೆ ನಾವು ಮತ್ತೊಮ್ಮೆ ಮೋದಿ ಬರ್ತಾರೆ ಅಂತ ನಂಬಿಕೆಯಲ್ಲಿದೆ. ಮುಂಚೆ 7 ಸತಿ MP ಇದ್ದವರು ಎಷ್ಟು ಸತಿ ಬಂದ್ರು ಗೊತ್ತಿಲ್ಲ, ಅದಕ್ಕಿಂತ 10 ಪಟ್ಟು ಈ ಒಂದು 5 ವರ್ಷದಲ್ಲಿ ನಮ್ಮ MP ಅವ್ರು ಬಂದು ಹೋಗಿದ್ದಾರೆ. ನಮ್ಮ ಕಣ್ಮುಂದೆನೇ ಕಾಣಿಸುತ್ತೆ ಇಷ್ಟೊಂದು ಕೆಲಸಗಳು KGF ಮಾಡಿದ್ದಾರೆ. ಇವಾಗ ಚಿಂಜಾದಲ್ಲಿ ಯಂಗ್ಸ್ಟರ್ಸ್ಗೆ ಶಟಲ್ ಕೋರ್ಟ್ ಆಗಲಿ, ಹೈಮಾಸ್ ಲೈಟ್ಗಳಾಗಲಿ, ಬಸ್ ಸ್ಟ್ಯಾಂಡ್ಗಳಾಗಲಿ, ಅದೆಲ್ಲ MP ಅವ್ರು ಏನ್ ಮಾಡ್ಬೇಕು ಕೆಲಸ ಮಾಡಿದ್ದಾರೆ. ನ್ಯಾಷನಲ್ ಹೈವೇ ಇಂದ ಹಿಡಿದು Chennai express, Bangalore express corridor ಎಲ್ಲ ಕೆಲಸಗಳು ಮಾಡ್ಕೊಂಡ್ ಬಂದಾರೆ. ಇವಾಗ KGF ಎಲ್ಲ ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ ಆಗಿದೆ ಅಂದ್ರೆ ಅದಕ್ಕೆ ಯಶವಂತ ಸ್ವಾಮಿ MP ಅವರೇ ಕಾರಣ. ಡೈಲಿ ಟ್ರಾವೆಲ್ಸ್ ನನ್ನ ಹತ್ರ ಒಂದು 2-3 ದಿವಸ ಮುಂಚೆ ಬೇಜಾರು ಮಾಡ್ಕೊಂಡ್ರು, ಸರ್ ನಾವೆಲ್ಲ ಡೈಲಿ ಟ್ರಾವೆಲ್ಸ್ ಈ ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಅವ್ರಿಗೆ ಓಟ್ ಹಾಕ್ಬೇಕಂತ ಇದ್ವಿ, ಅವ್ರ ಟಿಕೆಟ್ ಸಿಕ್ಕಿದ್ರೆ ಚೆನ್ನಾಗಿತ್ತು, ನಾವು ಅವ್ರಿಗೆ ಬೇಡ್ಕೊಂಡೆ, ಇವರು ಅವ್ರ ಲೆಕ್ಕದಲ್ಲೇ ಬರ್ತಾರೆ, ಅವರೇ ತಿಳ್ಕೊಂಡು ಓಟ್ ಹಾಕಿ ಅವ್ರು ಏನೇನು ಕೆಲಸ ಮಾಡಿದ್ರೆ ಅದಕ್ಕಿಂತ ಇವ್ರನ್ನ ಮುಂದೆ ಆ ಕೆಲಸಗಳನ್ನ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿದೀವಿ ನಾವು.
ಸರ್, ಈಗ ಫಸ್ಟ್ ಫ್ರೆಶ್ ವೋಟರ್ಸ್ಗೆ, ಈ ಮೊದಲನೇ ಮತದಾನ ಮಾಡೋ ಅಂಥವ್ರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ?
ಫಸ್ಟ್ ಟೈಮ್ ವೋಟ್ ಹಾಕೋರಿಗೆ ಫಸ್ಟ್ ಟೈಮ್ ವೋಟ್ ಫಸ್ಟ್ ನೀವು ಬಂದು ಓಟ್ ಹಾಕಿ ಅಂತೀನಿ. ದಯವಿಟ್ಟು ನಿಮ್ ಓಟನ್ನು ವೇಸ್ಟ್ ಮಾಡ್ಬಿಡಿ, ನಿಮ್ ಫ್ರಾಂಚೈಸನ್ನು ವೇಸ್ಟ್ ಮಾಡಿ ಬಂದು ಮನೆ ಬಿಟ್ಟು ಆಚೆ ಕಡೆ ಬಂದು ಎಲ್ಲ ಎಂಜಾಯ್ ಮಾಡಿ. ಈ ನಮ್ಮಲ್ಲಿರೋ ಡೆಮೋಕ್ರಸಿಯಲ್ಲಿ ನಿಮ್ಗೆ ಒಂದು ಹಕ್ಕು ಸಿಕ್ಕಿದೆ, ಅದನ್ನು ಯೂಸ್ ಮಾಡಿ. ಅದೇ ತರ ನಮ್ಮ ಫ್ಯೂಚರು ಚೆನ್ನಾಗಿರ್ಬೇಕು, ನಿಮ್ ಫ್ಯೂಚರ್ ಚೆನ್ನಾಗಿರ್ಬೇಕು. ದೇಶ ಈಗಾಗಲೇ ನಾವು ಬಂದು GDP ಅಲ್ಲಿ ಹೆಂಗಿದ್ದೀವಿ, 3ನೇ ಸ್ಥಾನಕ್ಕೆ ಇದಕ್ಕೆ ಬಂದಿದ್ದೀವಿ, 5ನೇ ಸ್ಥಾನಕ್ಕೆ 3ನೇ ಸ್ಥಾನಕ್ಕೆ ವರ್ಲ್ಡ್ ರ್ಯಾಂಕಿಂಗ್ ಅಲ್ಲಿ ಬಂದಿದ್ದೀವಿ. ಇಡೀ ಪ್ರಪಂಚನೇ ಎದ್ದು ನೋಡಂಗೆ ಇವಾಗ ಇಂಡಿಯಾ ಮಾಡಿದ್ದಾರೆ ಮೋದಿ ಅವರು. ನಿಮ್ಮ ಫ್ಯೂಚರ್ ಚೆನ್ನಾಗಿದೆ, ದಯವಿಟ್ಟು ನೀವೆಲ್ಲರೂ BJP ಮತ್ತೆ JDS ಅಭ್ಯರ್ಥಿ ಮಲ್ಲೇಶ್ ಬಾಬುಗೆ ಹಾಕಿ. ಈ ಓಟ್ ಬಂದು ಸೆಂಟ್ರಲ್ ಗೌರ್ಮೆಂಟ್ BJP ಗೌರ್ಮೆಂಟ್ಗೆ ಮೋದಿ ಹೋಗಿ ಸೇರುತ್ತೆ, ನಿಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ತಮ್ಗೆ ಈಗಾಗಲೇ ಗೊತ್ತಾಗಿದೆ. ಇವಾಗ ಇರೋರ್ಗು ಸುಳ್ಳು ಮಾಹಿತಿ ಕೊಟ್ಕೊಂಡು ಕಾರ್ಖಾನೆ ಅವರು ತಂದಿದ್ದಾರಂತ. ಇದಕ್ಕೆ ಮುಂಚೆ ಬಿಜೆಪಿ ಸರ್ಕಾರದಲ್ಲಿ ಅದು ಆಗಿರೋದು. ಇದು ಎಲ್ಲ ಸ್ಯಾಂಕ್ಷನ್ ಎಲ್ಲ ಆಗಿತ್ತು. ಲ್ಯಾಂಡ್ ಅಲಾಟ್ ಆಗಿ ಅದನ್ನ ಇದು ಇಂಡಸ್ಟ್ರಿಯಲ್ ಝೋನ್ಗೆ ಅಂತ ಅಲಾಟ್ ಮಾಡಿದ್ದು ಬಿಜೆಪಿ ಸರ್ಕಾರ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವರ ಸಪೋರ್ಟ್ ಇಂದನೇ ಆಗಿದೆ. ಅದೇ ರೀತಿಯಾಗಿ ತಾವು ನೋಡಿರ್ಬೇಕು, ಲಾಸ್ಟ್ ಮಂತು ಎಷ್ಟೋ ವರ್ಷಗಳಿಂದ ಸಿಗದೇ ಇರೋದ ಹಕ್ಕುಪತ್ರಗಳು ಸುಮಾರು 3,000 ಮೈನಿಂಗ್ ಎಂಪ್ಲಾಯೀಸ್ಗೆ ಕೊಟ್ಟಿದ್ದಾರೆ. ಮತ್ತೆ ಇನ್ನು ಪೆಂಡಿಂಗ್ ಎಂಪ್ಲಾಯ್ ಮನೆಗಳಿಗೂ ಹಕ್ಕುಪತ್ರ ಕೊಡೋಂಥ ಒಂದು ನಿಟ್ಟಿನಲ್ಲಿ ಕೆಲಸ ಕಾರ್ಯ ನಡೀತಾ ಇದೆ. ಮತ್ತೆ ಇನ್ನೊಂದು ಎಲ್ಲ ಜನರಿಗೆ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ಫಸ್ಟ್ ಟಿಕೆಟು ಫಸ್ಟ್ ಬಿಜೆಪಿ ಸೂರತ್ತಲ್ಲಿ ಅನ್ಅಪೋಸ್ ಆಗಿ ಗೆದ್ದಿದ್ದಾರೆ. ಇದು ಮೋದಿ ಅವರ ಒಂದು ಸಕ್ಸಸ್ ಅಂತ ಹೇಳ್ಬೋದು. KGF BJP vote ಕೊಟ್ಟ ஆல்ரெடி ரெண்டு டர்ம் பிஜேபி இருந்தப்போ என்ன டெவலப்மெண்ட் ஆகிதுன்னு எல்லாருக்கும் தெரியும். நவரத்னா ஸ்கீம் கிட்டத்தட்ட 100 சில்லற கோடி எடுத்தது வந்து ரெண்டாட்டம் ராமக்கா எம்எல்ஏ போனோம்னா அதுதான் இந்த லாஸ்ட் 5 வருஷம் வேலை ஆச்சு. அமிர்த் சிட்டி ஸ்கீம் வந்துட்டு அவ்வளோதான். அது வந்து பிஜேபி வந்தப்போ தான் ஆகுது. ரெண்டாவது இது வந்து சென்ட்ரல் கவர்மெண்ட் ப்ராப்பர்ட்டிங்கிற ஏரியா, மேக்ஸிமம் சென்ட்ரல் கவர்மெண்ட் சேர்ந்த லேண்டுங்கிற ஏரியா. அதுக்கு பிஜேபி அங்கே சென்ட்ரலில் வந்தாக்கா எது ஒன்றும் இண்டஸ்ட்ரியல் டெவலப்மெண்ட் ஆகட்டும், இல்லை அவங்கவுங்களுக்கு ஹக்குப்பத்திரம் கொடுக்குறதாகட்டும், ப்ளஸ் மேல் மேல் இன்னும் இண்டஸ்ட்ரீஸ் வர்றதுக்கும், இங்கேருந்து டெய்லி ட்ராவல்ஸ் போகிறவங்க இங்கே இருந்து வேலை சேர்த்தன ஃபெசிலிட்டிஸ் எல்லாம் 100% பிஜேபி எம்பி வந்தாக்கா நம்ம சென்ட்ரல் பிஜேபி கவர்மெண்ட் வந்து சென்ட்ரல் கவர்மெண்ட் லேண்ட் நிறைய கொடுத்துட்டு இங்கே இண்டஸ்ட்ரி வைக்கிறதுக்கு ரொம்ப ஈஸியாகும்.
வாக்காளர் கோலார் பாராளுமன்ற தொகுதியின் ஒரு பகுதியாக உள்ள தங்கவயல் வாக்காளர் பெருமக்களுக்கு ஒரு பணிவான வேண்டுகோள். இன்று நடைபெறும் 26ஆம் தேதி நடைபெறவுள்ள பாராளுமன்ற தேர்தலிலே தங்கள் மேன்மையான வாக்குகளை, தங்கமான வாக்குகளை, உறுதியான வாக்குகளை மோடியின் கரங்களை பலப்படுத்த தாங்கள் மல்லேஷ் பாபு என்ற ஜேடிஎஸ் என்ற என்டிஏ கூட்டணியின் சார்பாக நிறுத்தப்பட்டுள்ள மல்லேஷ் பாபு அவர்களுக்கு தங்கள் மேன்மையான வாக்குகளை அளிக்கும்படி கேட்டுக்கொள்கிறேன்.
ಅಣ್ಣ, ಎಲ್ರಿಗೂ ನಮಸ್ಕಾರ. ಅಣ್ಣ, ಅರ್ಧ ರಾತ್ರಿ ಹೆಂಗಸು ಯಾವಾಗ ತಿರ್ಗತ್ತೋ ಅವತ್ತು ಸ್ವತಂತ್ರ ಬಂದ ದಿನ ಅಂತ ಹೇಳಿದ್ರು ಮಹಾತ್ಮ ಗಾಂಧಿ. ಅದನ್ನ ಮಾಡಿದ್ದು ನಮ್ಮ ನರೇಂದ್ರ ಮೋದಿಜಿಯವರು. ಇವಾಗ ನಾವು ಅರ್ಧ ರಾತ್ರಿ ತಿರುಗುವ ಹೆಣ್ಮಗಳು ತಿರ್ಬೇಕಂದ್ರು ಧೈರ್ಯವಾಗಿ ತಿರುಗಬಹುದು. ಯಾರು ಮುಟ್ಕೊಳ್ಳೋ ಶಕ್ತಿ ಇಲ್ದಿರ ಅಂತ ಶಕ್ತಿ ಕೊಟ್ಟಿರೋದು ನರೇಂದ್ರ ಮೋದಿ. ಆದ್ರಿಂದ ಈ ಸಲ ಬಿಜೆಪಿ ಜೆಡಿಎಸ್ ಇಬ್ಬರು ಸೇರಿ ಮೈತ್ರಿಯಾಗಿ ಜೆಡಿಎಸ್ ಅವ್ರಿಗೆ ಸೀಟ್ ಕೊಟ್ಟಿರೋದು. ದಯವಿಟ್ಟು 2ನೇ ನಂಬರ್ ಮಲ್ಲೇಶ್ ಬಾಬು ಅವರಿಗೆ ಓಟ್ ಹಾಕ್ಬೇಕಂತ ಎಲ್ಲ ಮಹಿಳೆಯರಿಗೂ ನಾನು ಬೇಡಿಕೊಳ್ತೀನಿ.